Hi hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಥಂಡಿ ನೋಡ್ರಿ, ಎಷ್ಟು ಕೆಟ್ಟ ಥಂಡಿ ಐತಂದ್ರೆ ಯಪ್ಪಾ, ಬೆಳಗ್ಗೆ ಜಲ್ದಿ ಏಳಾಕಂತೂ ನನ್ನ ಕೈಲಂತೂ ಸಾಧ್ಯ ಆಗಂಗಿಲ್ಲ. ನಮ್ಮ ಮನೆ ಕಡೆ ಅಂತೂ ಫುಲ್ಲು ಸ್ನೋ, ಅಂದ್ರೆ ಒಂಥರ ಮಂಜು ಬೀಳ್ತೈತೆ ನೋಡ್ರಿ ಅಲ್ಲೆಲ್ಲ, ಅಷ್ಟು ಥಂಡಿ ಇರ್ತೈತಿ. ಅದ್ರಾಗ ನಮ್ಮ ಮನೆ ಸ್ವಲ್ಪ ಹೊರಗೈತಿ, ಸೆಕೆಂಡ್ ಫ್ಲೋರ್ನಾಗ ಅದೀವಲ್ಲ, ಗಾಳಿ ಅಂತೂ ಜಗ್ಗ ಬೀಸ್ತಿರ್ತೈತಿ, ಅಷ್ಟು ಥಂಡಿನೂ ಭಾಳ ಕೆಟ್ಟಿರ್ತೈತಿ. ತುಳಸಿ ಗಿಡದೊಳಗೆ ಇನ್ನೊಂದೇನೋ ಸಣ್ಣ ಗಿಡ ಬೆಳ್ಯಾತೈತಿ. ತುಳಸಿ ಗಿಡ ಎಷ್ಟು ಚಂದ ಬೆಳ್ಯಾತೈತಿ, ನಾನು ಕಣ್ಣು ಬಿಡಾತೀನಿ. ಅಪ್ಪ, ನಮ್ಮ ತುಳಸಿ ಗಿಡಕ್ಕೆ ಯಾರು ಕಣ್ಣು ಬಿಡಕ್ಕೆ ಹೋಗ್ಬಾರ್ದು, ಅಂದ್ರೆ ಅಷ್ಟು ಚಂದ ಬೆಳ್ಯಾಕುಂತೈತಿ. ನೋಡ್ತಾ ಇರ್ಬೋದು ನೀವು, ಟೈಮ್ ಆಲ್ರೆಡಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಬಿಸಿಲೂ ಬಿದ್ದಿತ್ತು. ನಂದು ಸ್ನಾನ ಗೀನ ಎಲ್ಲ ಮುಗ್ದಿತ್ತು. ಹಾಲು ಕಾಯ್ಸಕ್ಕೆ ಇಟ್ಟಿದ್ದೆ ನಾನು. ಮತ್ತು ನಾವು ಕುಕ್ಕರ್ ಒಳಗೆ ಆಲೂಗಡ್ಡೆ ಇಟ್ಟಿದ್ದೆ. ಆಲೂಗಡ್ಡೆ ಪಲ್ಯ ಅಂದ್ರೆ ಗ್ರೇವಿ ನಮ್ಮ ಅತ್ತೆ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಆಲೂಗಡ್ಡೆ ತೆಗೆದು ಕುದಿಯಾಕಿಟ್ಟಿದ್ದೆ. ಈ ಕಡೆ ಚಹಾ ಮಾಡಕ್ಕೆ ಇಟ್ಟಿದ್ದೆ. ಮತ್ತು ನಾನು ಚಪಾತಿ ಮಾಡೋಕೆ ಹಿಟ್ಟನ್ನು ಕಲಸಿ ಇಟ್ಟೀನಿ. ಅಂದ್ರೆ ಚಪಾತಿ ಆಲೂಗಡ್ಡೆ ಗ್ರೇವಿ ಮಾಡಬೇಕಂತ ಮಾಡಿದ್ವಿ. ನಮ್ಮ ಮನೆಯೊಳಗೆ ನೋಡಿರಿ, ಇವತ್ತು ಬೆಳಗ್ಗೆಯಿಂದ ಗುಬ್ಬಿಗಳು ಹಂಗೆ ಮನೆಯೊಳಗನ ಹಾರಾಡಕ್ಕೆ ಬಿಟ್ಟಾವ. ಇಲ್ಲೇನು ನಾವು ಪಿ ಒ ಪಿ ಮಾಡ್ಸೈತಲ್ಲ, ಅಲ್ಲಿ ವೈರ್ ಇರ್ತಾವಲ್ಲ, ವೈರನ್ನೆಲ್ಲ ತೆಗೆದು ತೆಗೆದು ಹೊರಗೆ ಬರತ್ತವು. ಈಕೆ ಆ ಗುಬ್ಬಿಗಳನ್ನ ನೋಡ್ಕೊಂತ ಕುಂತ್ಬಿಟ್ಟಾಳೆ, ಎಷ್ಟು ಚಂದ. ಅಂದ್ರೆ ಅವು ಚೂ ಚೂ ಅಂಥೇಳಿ ಹಾರಾಡಕ್ಕೆ ಕುಂತಾವಲ್ಲ, ಅದಕ್ಕಾಗಿ ಸೌಂಡ್ ಇದು ಅಂಥೇಳಿ ಆ ಗುಬ್ಬಿನ ನೋಡ್ಕೊಂತ ಕುಂತ್ಬಿಟ್ಟಾಳೆ. ಇಬ್ಬರು ಅಣ್ಣ ತಂಗಿ ಇವತ್ತು ಜಗ್ಗ ಮಸ್ತ್ ನಿದ್ದೆ ಹೊಡೆದಾರ. ಹತ್ತು ಗಂಟೆಗೆ ಎದ್ದಾರ ಇವರು. ಇವ್ನು ನೋಡ್ರಿ, ನನ್ನ ಮಗ ಇನ್ನೂ ಹತ್ತು ಗಂಟೆವರೆಗೂ ಮಲ್ಕೊಂಡಾನ. ಅಂದ್ರೆ ನೈಟ್ ಫುಲ್ ಕಿರಿಕಿರಿ ಮಾಡ್ಯಾನ. ಮೊನ್ನೆ ಅವ್ನಿಗೆ ಕಾಲು ಉಳುಕಿತ್ತು, ಬಿದ್ದಿದ್ದಲ್ಲ ಹುಣ್ಣಿಮೆ ದಿವಸ, ಅದಕ್ಕೇನೋ ಸ್ವಲ್ಪ ನೋವು ಆಗೈತೆ ಅನಿಸ್ತೈತಿ. ಅದಕ್ಕೆ ಇಲ್ಲಿ ನೋಡ್ರಿ, ನಮ್ಮ ಅತ್ತೆ ಪಲ್ಯ ಗ್ರೇವಿ ಮಾಡಿದ್ರು ಆಲೂಗಡ್ಡಿದು, ನಾನು ಚಪಾತಿ ಮಾಡಿದೆ. ಆಮೇಲೆ ಸಾಂಬಾರು ಹಂಗೆ ಕೊಬ್ಬರಿ ಸಾರು ಅಂತಾರಲ್ಲ, ಅದನ್ನು ಮಾಡಿದ್ವಿ. ಅದನ್ನು ರೆಡಿ ಆಯಿತು, ಅನ್ನಕ್ಕೂ ರೆಡಿ ಆಯಿತು. ಅನ್ನನೂ ರೆಡಿ ಮಾಡಿಬಿಟ್ಟೆ. ಯಾಕಂದರೆ ಬೆಳಗ್ಗೆ ಡಬ್ಬಿ ಕಟ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಮತ್ತು ಪದೇ ಪದೇ ಮಾಡೋಕ್ಕಾಗಲ್ಲ, ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ ನಾನು. ಈಕಿ ನೋಡಿರಿ, ಒಟ್ಟು ಕೈಯಾಗ ಏನು ಸಿಗುತ್ತೆ ಅದನ್ನು ತೊಗೊಂಡು ಹಾಳಿ ಗೀಳಿ ಬಾಯಾಗ ಇಟ್ಕೋತಾರೆ, ಸೀದಾ ಬಾಯಾಗ. ಅದಕ್ಕೆ ನನಗಂತೂ ಇವ್ರ ಕಣ್ಣಿಗೆ ಇಟ್ಟಿಟ್ಟು ಹೆಂಗೆ ಕಾಣಿಸ್ತಾವ ಏನವು, ಒಟ್ಟು ಎಲ್ಲರೂ ಹೋಗಿ ಬಾಯಿ ಇಟ್ಕೊಂಡ್ಬಿಟ್ಟಿರ್ತಾರೆ ಏನರ ಒಂದು, ನೋಡ್ಕೊತನೇ ಇರ್ಬೇಕು. ಇವನು ಮುಂಜಾನೆ ಎದ್ದು ಕಿರಿ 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 ಮಾಡತ್ತಿದ್ದ. ಹತ್ತುವರೆಗೆ ಎದ್ದಾನ ಇವತ್ತು. ಎದ್ದು ಕೂಡಲೇ ಸ್ವಲ್ಪ ಹಾಲು ಕೊಟ್ಟೀನಿ, ಹಾಲು ಬ್ರೆಡ್ ತಿನ್ಕೊಂತ ಕುಂತಾನ. ಅಷ್ಟ ಆಯ್ತು. ಇವರಿಬ್ರು ನೋಡ್ರಿ ಆಟ ಆಡತ್ತಾರ ಅಣ್ಣ ತಂಗಿ. ಶ್ರೀ, ನೀ ಮ್ಯಾಲ ಹತ್ತೇನ? ಹಾಂ ಅನ್ನು, ನಿನ್ನ ಕಾಲೆಲ್ಲಿ ನೋವಾಗೈತಪ್ಪಾಜಿ? ಹಾಂ, ತೋರ್ಸು. ಈ ಕಾಲು ಎಲ್ಲಿ ತೋರ್ಸು. ನೀ ಸರಿ, ಪಾಪಕ್ಕೆ ಬಡಿತೈತಲ್ಲ, ಇಲ್ಲಿ ನೋವಾಗೈತನ ಇಲ್ಲೇ? ಅಯ್ಯೋ ಅಯ್ಯೋ, ಇವನು ಈ ಸೋಫಾ ಮ್ಯಾಲಿಂದ ಮೊನ್ನೆ ಇಲ್ಲಿ ಜಿಗ್ದಾನ, ಅದಕ್ಕೆ ಕಾಲು ಸ್ವಲ್ಪ ಚಳಕ್ ಅಂದ್ಬಿಡ್ತೈತಲ್ಲ, ಚಳಕ್ ಅಂತ ಅಂತಾರಲ್ಲ, ಉಳುಕೈತಿ ಅಂತಾರಲ್ಲ, ಹಂಗೆ ಉಳುಕ್ ಬಿಟ್ಟೈತ್ರಿ. ಅದಕ್ಕೆ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ ಅವಂಗ, ಭಾಳ ನೋವಾಗತೈತಿ ಅಂಥೇಳಿ ಅಳ ಅಂತಿದ್ದ. ಲೇಟಾಗೂ ಎದ್ದಿದ್ದ. ಅದಕ್ಕೆ ನಾನು ಬ್ಯಾಡ ಬಿಡಿ ಇವತ್ತು ಸ್ಕೂಲ್ ಒಂದು ದಿವ್ಸ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ. ಟೈಮ್ ಆಲ್ರೆಡಿ ಹನ್ನೊಂದುವರೆ ಆಗೈತಿ, ಅದಕ್ಕೆ ಹೋಗಲಿ ಬಿಡು ಬೇಡ ಅಂತೇಳಿ ಇವತ್ತು ಮನ್ಯಾಗ ಅದ ನಾನು. ಹೌದಿಲ್ಲಪ್ಪಾಜಿ? ಹಾಂ, ಹೌದಿಲ್ಲ? ಹಾಂ, ಹೌದಿಲ್ಲ?
What is your name? ಅಲ್ಲ, ನಾನು ಹಿಂಗೆ ಕೇಳ್ತೀನಿ what is your name ಅಂತ, ನೀ ಹೇಳ್ಬೇಕು my name is Anirudh ಅನ್ಬೇಕಾ? What is your name? ಅಯ್ಯೋ ಹಂಗಲ್ಲ, ನೀ ನೋಡಿಲ್ಲ, ನಾನು ಹಿಂಗೆ ಕೇಳ್ತೀನಿ what is your name ಅಂತ, ನೀ ಹೇಳ್ಬೇಕು ಅನಿರುದ್ಧ್ ಅಂತ. ಹಾಗೆಲ್ಲ ಮಾಡಬಾರ್ದು, ಏಯ್ ಹಾಗೆಲ್ಲ ಮಾಡ್ಬಾರ್ದು. ಹಾಂ, what is your name? ಹುಚ್ಚ ಹೋಗ. ಇವ್ನು ನೋಡ್ರಿ, what is your name ಅಂದ್ರೆ ಅನಿರುದ್ಧ್ ಅನ್ನೋದು ಬಿಟ್ಟು ತಾನು what is your name ಅಂತಾನೆ. ಏ ಹಾಗೆಲ್ಲ ಮಾಡಬಾರ್ದು, ನಗ್ತಾರವ್ರು. ಹಾಯ್ ಮಾಡು. ಇಲ್ಲೇ ಮ್ಯಾಲ ನೋಡಿಲ್ಲ. ಅಯ್ಯೋ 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 ಅಯ್ಯೋ, ದೌರಾಜ ಡೌರಾಜ ಡವ್ ನೋಡ್ರಿ ಒಂದು ಡೌರಾಜ ಅಂದ ಅಂತೂ ಹೋಗವಲ್ವು. ಮನೆ ಒಳಗೆ ಆಟ ಆಡಕ್ ಕುಂತ್ಬಿಟ್ಟವ್ ನೋಡ್ರಿ. ಇಲ್ಲಿ ಆ ಗುಬ್ಬಿ ಮನಿ ಮಾಡೈತಿ, ಅದು ಮ್ಯಾಲಿಂದ ಬೀಳ್ಸ್ ನೋಡ್ರಿ ಕೆಳಗೆ ಅದ್ರದ್ದು. ಅಲ್ಲಿ ಮ್ಯಾಲೆ ಮನೆ ಮಾಡೋ ಕಾಣ್ಸಾತಿರ್ಬೋದು ನಿಮ್ಗೆ, ನೋಡ್ತಿರ್ಬೋದು. ಅಲ್ಲಿ ಮ್ಯಾಲೆ ಹೋತಂದು ತಮ್ಮ ಗೂಡು ಕಟ್ಟ್ಯಾವ, ಆ ಗೂಡಿಂದ ಅದು ಇದು ಬಂದು ಬಿತ್ತು ನೋಡ್ರಿ ಅಲ್ಲಿ. ಇವಾಗ ಇಬ್ರು ಇವತ್ತು ಅಣ್ಣ ತಂಗಿ ಹತ್ತು ಗಂಟೆಗೆ ಎದ್ದಾರ, ಜಲ್ದಿ ಎದ್ದಿಲ್ಲ. ಈಗ ನೋಡ್ರಿ ಹೆಂಗೆ ಆಟ ಆಡತ್ತಾರ ಇಬ್ರು. ಈ ತೊಗೊಂಬದು ಏನು ನೋಡೋಣ, ತೊಗೊಂಬ ತೊಗೊಂಬ ನೋಡೋಣ ಏನದು, ತೊಗೊಂಬ. ಕಾಲು ನೋವಾಗೈತಲ್ಲ ಸ್ವಲ್ಪ ಮೆಲ್ಲಕ್ಕೆ ಕಾಲು ನೋಡ್ರಿ ಬಾತೈತಿ ಆ ಕಡೆ ಕಾಲು ಒಂದು ಆವಾಜ್ ಮಾಡ್ಬೇಡ. ಇಲ್ಲಿ ನೋಡ್ರಿ ಕಾಲು ನೋವಾಗೈತಲ್ಲ, ಸ್ವಲ್ಪ ಅಡ್ಡಾಡಕ್ಕೆ ಬರಾತಿದ್ದಿಲ್ಲ ಅವಂಗ, ಇವತ್ತು ಸ್ವಲ್ಪ ಅಡ್ಡಾಡಕ್ಕೆ ಬರಾತೈತಿ. ಸ್ವಲ್ಪ ಉಬ್ಬೈತೆ ನೋಡ್ರಿ ಕಾಲಿಲ್ಲಿ, ಹೌದಿಲ್ಲನು? ನನ್ನ ಕೈ ಅಂತೂ ಎಷ್ಟು ಒಡೆದವು ನೋಡ್ತಾರೆ ಬನ್ನಿ ನೀವು. ಯಪ್ಪ ಕೈ ಒಡೆದವು. ನನಗೂ ವ್ಯಾಸ್ಲಿನ್ ಹಚ್ಕೊಳಕ್ಕೆ ನೆನಪು ಆಗಂಗಿಲ್ಲ, ವ್ಯಾಸ್ಲಿನ್ ಹಚ್ಕೋಬೇಕು. ಇವರಿಬ್ರು ಗುಬ್ಬಿ ನೋಡ್ಕೊಂತ ಕುಂತ್ಬಿಟ್ರ ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದವು ಮನ್ಯಾಗ ಕುಂತ್ಬಿಟ್ಟಾವ. ಏ ನೀ ಅದನ್ನ ತೊಗೊಂಬೋಗು, ಅಲ್ಲಿ ಬಿದ್ದೈತಲ್ಲ ಅದನ್ನ ತೊಗೊಂಬೋಗು, ಹೋಗು. ಗುಬ್ಬಿನ ಮನೆ ಅದು ತೊಗೊಂಬ ಹೋಗದು, ಹೋಗ. ನೀ ಹೇಳಿದ ಮಾತು ಕೇಳಂಗಿಲ್ಲಪ್ಪ ನೀನು, ಶಾಣೆ ಇಲ್ಲ ನೀನು. ನೀ ತಗೊಂಬ, ಕಡೆಯಂಗಿಲ್ಲ ಅದು, ಅದು ಏನು ಅಲ್ಲದ ಹಂಗ ಅದು ಮನಿ ಅದ್ರದ್ದು, ಅದು ತೊಗೊಂಬ ಹೋಗ. ಅಲ್ಲಿ ಬಿದ್ದೈತೆ ನೋಡಲ್ಲದ, ಹೋಗಿ ತೊಗೊಂಬೋಗು. ಕಡೆ ಕಡ್ಯಾಕ ಹುಳ ಅಲ್ಲದು, ಹೋಗ ಹೋಗಿ ತೊಗೊಂಬ ಪಟ್ನ. ಓಡು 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 ಓಡು. ಯಾರು ಫಸ್ಟ್ ಯಾರು ಫಸ್ಟ್? ನನ್ನ ಮಗಳ ಕೆಲಸ ನೋಡ್ರಿ ಇಲ್ಲೇ. ಅಲ್ಲಿ ನೋಡ್ರಿ ಉಳ್ಳಾಗಡ್ಡೆ ಹೆಂಗೆ ಹೋಗ್ದಾಳ. ಅಲ್ಲಿ ಬುಡಕ್ಕೆ ಉಳ್ಳಾಗಡ್ಡಿ ಇಟ್ಟೇನಿ, ಅವನ್ನೆಲ್ಲ ತಂದು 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 ಆಟ ಆಡ್ತಾಳೆ. ಉಳ್ಳಾಗಡ್ಡಿ ಅಲ್ಲಿ ಒಗ್ಯಾಕ ಕುಂತ್ಬಿಟ್ಟಾಳ ಈಕೆ ಆ ಉಳ್ಳಾಗಡ್ಡಿ ಸಿಪ್ಪಿ ತಿಂತಾಳ, ಹಾಳಿ ತಿಂತಾಳ, ಉಳ್ಳಾಗಡ್ಡಿ ಸಿಪ್ಪಿ ತಿಂತಾಳ. ನನಗಂತೂ ಈಕಿನ ಹಿಡಿಯೋದ ಕಷ್ಟ ಆಗ್ಬಿಟ್ಟೈತಿ. ತೊಗೊಂಬ ಹೋಗ ನು. ಅಲ್ರಿ ಅದು ಹುಳ ಅಂತ ತಿಳ್ಕೊಂಬಿಟ್ಟ ನಮ್ಮ, ಅದು ಹುಳ ಅಲ್ಲ, ಅದು ಗುಬ್ಬಿದು ಮನಿ ಅಂತಾರಲ್ಲ, ಗೂಡು ನೋಡ್ರಿ ಇಲ್ಲಿ. ಇದು ಗೂಡು. ಇಲ್ಲಿ ನಾವು ಮ್ಯಾಲೆ ಪಿ ಒ ಪಿ ಮಾಡ್ತೀವಲ್ಲ, ಅಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ ನಿಮ್ಗೆ. ಅಲ್ಲಿ ಮನೆ ಮಾಡೈತದ, ಗೂಡು ಕಟ್ಟೈತಿ. ತಗೋ ಹಿಡ್ಕೊ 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 ಅದನ್ನು. ಗುಬ್ಬಿದ ಗೂಡದ ಹಿಡ್ಕೊ.
ಆಕಿ ಕೊಡಬೇಡ, ಆಕಿ ಬ್ಯಾಗ್ ಇಟ್ಕೊಂತ. ಏನನ್ನೋದು? ಹಾಂ ಹಾಂ ಗುಬ್ಬಿದು. ಓಯ್, ಗುಬ್ಬಿ ಗೂಡದು.
ಗುಬ್ಬಿ ಕೂಡ.
ಹ್ಞೂ.
ಜೀವಿತಿದ್ದಾರೆ.
ಹ್ಞೂನಪ್ಪಾಜಿ, ಬಿದ್ದೈತೆ ಅಲ್ಲೆಲ್ಲ ಮ್ಯಾಲೆ ಕುಂತಾವಲ್ಲವು. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕು. ಎಲ್ಲ ಕೆಲಸನೂ ಆಯಿತು, ಅಡುಗೆ ಕೆಲಸ ಅಂತೂ ಮುಗೀತು. ಬಟ್ಟೆ ಒಂದು ವಾಶ್ ಮಾಡಿಬಿಟ್ರೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮತ್ತೇನು ಕೆಲಸ ಇಲ್ಲ ಅಷ್ಟೇ. ಬಟ್ಟೆ ಒಂದು ವಾಶ್ ಮಾಡ್ಬೇಕು. ವಾಶ್ ಮಾಡ್ಬೇಕಂತ ಹೊರಟಿದ್ದೆ, ಈಕೆ ಅಳಾಕುಂತ್ಲ ಮೇಡಮ್ ಅವರು. ಅದಕ್ಕೆ ಇವ್ರನ್ನ ಫಸ್ಟ್ ಮಲಗಿಸಿ ಆಮೇಲೆ ಬಟ್ಟೆ ವಾಶ್ ಮಾಡ್ಬೇಕು. ನೋಡಿರಿ, ಮಲ್ಕೊಂಬಿಟ್ಟಾಳೆ ಈಕೆ. ಈಕೆ ಮಲ್ಕೊಂಡಾಗನ ಕೆಲಸ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ಎದ್ಲಂದ್ರೆ ನನಗಂತೂ ಒಂದು ಸ್ವಲ್ಪ ಕೆಲಸ ಮಾಡೋಕೆ ಬಿಡಂಗಿಲ್ಲ. ಪಟ ಪಟ್ ಅಂತೇಳಿ ಬಟ್ಟೆ ವಾಶ್ ಮಾಡ್ಕೊಂಬಿಡ್ತೀನಿ, ಮತ್ತು ನೆಕ್ಸ್ಟ್ ಸಿಗ್ತೀನಿ. ಎಲ್ಲ ಕೆಲಸ ಮುಗೀತು, ನನ್ನ ಮಗಳು ಮಲ್ಕೊಂಡಳ, ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ಟೈಮ್ ಆಲ್ರೆಡಿ ಒಂದು ಗಂಟೆ ಆಯಿತು. ನನ್ನ ಮಗ ಸ್ಕೂಲಿಗೆ ಹೋಗಿಲ್ಲ ಅಲ್ಲ, ಅದಕ್ಕೆ ಇವತ್ತು ಸುಮ್ಮನಾದೆ. ಅವನು ನಮ್ಮ ಮನೆಯವ್ರ ಅಂಗಡಿಗೆ ಹೋಗ್ಯಾನ. ಯಾಕೋ ನಮ್ಮ ಮಾವಾರು ಹೋಗಿ ಹೋಗಾತಿದ್ರು, ಅವ್ರ ಜೊತೆ ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡಿದ. ಸೊ ಅವನು ಹೋದ. ಸ್ವಲ್ಪ ಈಗ ನಾನು ಪೀಸಾಗಿ ರೆಸ್ಟ್ ಮಾಡ್ಬೋದು. ಅದೇ ನಂಗೆ ಕಮೆಂಟ್ಸ್ ಬಂದಿದ್ವು, ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ, ಮತ್ತು ನಿಮ್ಮದು ಮನೆ ಸ್ವಂತ ಮನೆನಾ, ಮತ್ತು ನಿಮ್ಮ ಮಗಳ ಹೆಸರೇನು, ನಿಮ್ಮ ಮಗನ ಹೆಸರೇನು, ಮತ್ತು ನಿಮ್ದು ಯಾವ ಊರು ಅಂತೇಳಿ ಕೇಳಿದ್ರು ಭಾಳ ಜನ. ಭಾಳ ಜನನ ಒಂದಿಬ್ಬರು ಕೇಳಿದ್ರು. ಸೊ ಅವ್ರಿಗೆ ನಾನು ರಿಪ್ಲೈ ಮಾಡತ್ತೀನಿ ಇವಾಗ. ನಮ್ಮದು ಓನ್ ಶಾಪ್ ಐತಿ, ಅಂದರೆ ಜನ್ರಲ್ ಸ್ಟೋರ್ ಐತಿ. ಅಂದರೆ ಮೊದಲು ನಮ್ಮದು ಪಾನ್ ಶಾಪ್ ಅಂತ ಹೇಳ್ತಾರಲ್ಲ, ಆ ರೀತಿ ಇತ್ತು ಮೊದಲು. ನನ್ನ ಹಸ್ಬೆಂಡ್ ಪಾನ್ ಶಾಪ್ ಇತ್ತು. ಒಂದು ಎರಡು ವರ್ಷ ನಾವು ನಡೆಸಿದ್ವಿ ಪಾನ್ ಶಾಪ. ಇವಾಗ ಆಮೇಲೆ ಪಾನ್ ಶಾಪ್ ನಾವು ಬಂದ್ ಮಾಡಿದ್ವಿ. ಬಂದ್ ಮಾಡಿದ್ದಾದಮೇಲೆ ಸ್ವಲ್ಪ ದಿನ ನಮ್ಮ ಮನೆಯವರು ಬೇರೆ ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಿದ್ರು. ಮೋಟೋರೋಲಾ ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ರು. ಒಂದು ಅಲ್ಲಿ ಒಂದು ಆರು ಏಳು ತಿಂಗಳು ಕೆಲಸ ಮಾಡಿದ್ರು. ಅದಾದಮೇಲೆ ನಾವು ಎಲ್ಲೂ ನಮ್ಗೆ ಹೊರಗಡೆ ಬೇರೆ ಕಡೆ ಕೆಲ್ಸಕ್ಕೆ ಸೆಟ್ ಆಗಲಿಲ್ಲ. ಯಾಕಂದ್ರೆ ಅವರು ಬಿಸ್ನೆಸ್ ಮಾಡ್ಕೊತ ಬಂದಾರ ಯಾವಾಗ ಅದು ಯಾವಾಗಿದ್ರೂ. ಸೊ ಅವ್ರಿಗೆ ಬಿಸ್ನೆಸ್ ಮಾಡು ಮಾಡಿದರೆ ಚಲೋ ಅಂತ ಅನ್ನಿಸ್ತು. ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕಿಂತ ನಾವು ಓನಾಗಿ ಶಾಪ್ ಮಾಡ್ಕೋಬೇಕಂತೇಳಿ ಇವಾಗ ನಾವು ಜನ್ರಲ್ ಸ್ಟೋರ್ ಮತ್ತು ಜೆರಾಕ್ಸ್ ಶಾಪ್ ಅದೆಲ್ಲನೂ ಮಿಕ್ಸ್ ಮಾಡಿ ಒಂದು ಶಾಪ್ ಇಟ್ಟೀವಿ. ಅಂದರೆ ಜನ್ರಲ್ ಸ್ಟೋರ್, ಅದ್ರಾಗ ಜೆರಾಕ್ಸ್ ಮಷೀನು ಇಟ್ಟೀವಿ. ನಮ್ಮ ಮನೆಯವರು ಇದು ಶಾಪ್ ಐತಿ ನಮ್ಮದು, ನಾವು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ಅವರು. ನಿಮ್ಗೆ ಇವಾಗ ಆನ್ಸರ್ ಸಿಕ್ತಾ ಅಂದ್ಕೊತೀನಿ. ನಿಮ್ಮ ಮನೆ ಸ್ವಂತ ಮನೆನಾ ಅಥವಾ ಬಾಡಿಗೆ ಮನೆನಾ ಅಂತ ಕೇಳ್ಯಾರ. ನಮ್ಮದು ಸ್ವಂತ ಮನೆ ಇರೋದು, ಬಾಡಿಗೆ ಮನೆ ಅಲ್ಲ. ಆಮೇಲೆ ನಿಮ್ಮ ಮಗಳ ಹೆಸರೇನು ಅಂದರೆ ನನ್ನ ಮಗಳ ಹೆಸರು ಶ್ರೀನಿಧಿ, ನನ್ನ ಮಗನ ಹೆಸರು ಅನಿರುದ್ಧ್ ಅಂಥೇಳಿ. ನಿಮ್ದು ಯಾವ ಊರು ಅಂತ ಕೇಳ್ಯಾರ. ನಮ್ಮೂರು ಬಂದುಬಿಟ್ಟು ಗದಗ.
ಉತ್ತರ ಕರ್ನಾಟಕ ಹುಬ್ಳಿ, ಗದಗ, ಧಾರವಾಡ ಬರ್ತೈತಲ್ಲ, ಅಲ್ಲೇ ನಮ್ಮದು ಗದಗ ಡಿಸ್ಟಿಕ್ ಬರ್ತೈತಿ. ಸೊ ನಿಮ್ಮೆಲ್ಲ ಕ್ವಶನ್ಸ್ಗೆ ಆನ್ಸರ್ ಸಿಗ್ತಾ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ರಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿರಿ. Thanks for watching.